Vamos I don't know ಮಹಾಮಾನವತಾವಿ ಡರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ವಿಶ್ವ ಗಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಬೇಡ್ಕರ್ಗೆ ಸುರೇಶ್ ಅವರು ಬಂದಿದ್ದಾರೆ ಅವರಿಗೆ ನಮ್ಮ ದಲ್ ಸಂಘ ಸಂಸ್ಥೆ ಬಿಳಬಾಗಿಲು ತಾಲೂಕು ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಮಾಡ್ತಾ ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸನ್ಮಾನ್ಯ ಅವರು ಬಂದಿದ್ದಾರೆ ಅವ್ರಿಗೂ ಕೂಡ ಈ ಒಂದು ವೇದಿಕೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆಯ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆಯ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ ಹಾಗೆಯೇ ನಮ್ಮ ಸಮಾಜ ಕಲ್ಯಾಣದ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಶ್ರೀನಿವಾಸ ರಾವ್ ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ವೇದಿಕೆಗೆ ಸ್ವಾಗತವನ್ನು ಮಾಡ್ತೀನಿ ನಮ್ಮ ತಾಲೂಕಿನ ನಮ್ಮ ನೆಚ್ಚಿನ ತಹಸೀಲ್ದಾರ್ ಅವರು ಬಂದಿದ್ದ ವಿಗೀತಾ ಮೇಡಮ್ ಅವರು ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆಗೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ ಬಂದವರು ಈಗ ಸನ್ಮಾನ್ಯ ಅದೇ ರೀತಿಯಾಗಿ ನಮ್ಮ ಪರಾಜಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವಿ ಆದಿನಾರಾಯಣರವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಈಗ ಗಣ್ಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬೈತಿ ಸುರೇಶ್ ಅವರು ಒಂದ್ ಎರಡು ಮಾತ್ರ ಮಾತಾಡಬೇಕು ನಮಸ್ಕಾರ ಇವತ್ತು ಅತ್ಯಂತ ಪುಣ್ಯವಾದ ದಿವಸ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂಡು ಇವತ್ತು ನಮ್ಮ ಮುಳುಬಾಗಿಲ್ನಲ್ಲಿ ಎಲ್ಲ ಸಂಘಟನೆಗಳು ಶ್ರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದರೆ ವರಿಷಬಲ್ ಟ್ರಿಪ್ಸ್ ಅಲ್ಲ ಅವೆಲ್ಲರೂ ಒಂದೇ ವರ್ ಆಲ್ ಬ್ರದರ್ಸ್ ಅವೆಲ್ಲ ಹಿಂದೆ ಹೊರದವರು ಇವತ್ತು ದೇಶದಲ್ಲಿ ಕತ್ತತಿ ಏನಾದರೂ ಓಡಾಡಬೇಕಪ್ಪ ಅಂತ ಇದ್ದರೆ ಅದಕ್ಕೆ ಕಾರಣಕರ್ತರ ಆ ಮಹಾನ್ ಮಾನವತಾವಾದ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಇವತ್ತು ಪರಿ ಪರಿನಿರ್ಮಾಣ ಇವತ್ತು ದೇಶವನ್ನು ನಾವು ಇಡೀ ರಾಜ್ಯದಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ ಬಹಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ಅಪ್ಪಿಸ್ ಹೋಗಿದ್ದೆ ಅಲ್ಲಿ ಹೇಳ್ತಾ ಇದ್ದೇನೆ ನಾನು ಏನಾದರೂ ಎಮ್ ಎಲ್ ಎ ಮಿನಿಸ್ಟರ್ ಆಗಿದ್ದರೆ ಆದಿನಾರಾಯಣ ಕ್ಯಾಂಡಿಡೇಟ್ ಆಗಿದ್ದರೆ ಇಲ್ಲಿ ಎಮ್ ಎಲ್ ಎ ಆಗಿದರೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಗಿ ಇದ್ದರೆ ಅದೆಲ್ಲ ಸಂವಿಧಾನದಿಂದ ಸಾಧ್ಯ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನನೇ ಮೂಲ ಸಂವಿಧಾನ ನಮಗಿಲ್ಲ ಅಂದಿದ್ರೆ ಎಲ್ಲ ಈ ದೊಡ್ಡ ದೊಡ್ಡ ಜನಾಂಗ ಕಾಲತೋಗ ಅವರ ಸಮವಾದ ಒಂದು ಜಾಗದಲ್ಲಿ ಇವತ್ತು ನಾವು ಇದ್ದೀವಿ ಅಂದರೆ ನಮ್ಮ ಸಂವಿಧಾನ ನಮಗೆ ಸಂವಿಧಾನ ಇಜ್ಲಿಕ್ಕೆ ಭಾಗವ್ಕೀತ ಸಂವಿಧಾನ ಇಜ್ಲಿಕ್ಕೆ ಕೂಡ ಸಂವಿಧಾನ ಇಜ್ಲಿಕ್ಕೆ ಪಗಿಬಂಧು ನಮ್ಗೆ ಅದೇನೇ ಫಸ್ಟ್ ನಮ್ಗೆ ಅದೇನೇ ಫಸ್ಟ್ ಆಮೇಲೆ ಎಲ್ಲ ನೆಕ್ಸ್ಟ್ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ ಅಲ್ಲಿ ಒಂದು ಜಾತಿ ಒಂದು ಇದಕ್ಕಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಯಾರ್ಯಾರು ಜೀವನ ಮಾಡ್ತಾ ಇದ್ದಾರೆ ಯಾರು ಹುಟ್ಟಿ ಸಮಾನಾಂತರವಾಗಿ ಬೆಳೆದಿದ್ದಾರೆ ಈಗ ನಮ್ಮ ಡಿಪ್ಟಿ ಕಮಿಷನರ್ ಐ ಎ ಎಸ್ ಆಫೀಸರ್ ನಮ್ಮ ಸಿ ಇ ಒ ಐ ಎ ಎಸ್ ಆಫೀಸರ್ ನಮ್ಮ ನಿಖಿಲ್ ಅವರಲ್ಲ ಐ ಪಿ ಎಸ್ ಆಫೀಸರ್ ಇವರೆಲ್ಲರೂ ಒಂದೇ ಐಂದ ಸಮುದಾಯಕ್ಕೆ ಸೇರಿದ್ರು ಡಾಕ್ಟರ್ ಅಂಬೇಡ್ಕರ್ ಅವರು ಇದ್ದಿದ್ರೆ ಡಿಪ್ಟಿ ಕಮಿಷನರ್ ಆಗ್ಬಿಡೋಕಾಯ್ತಾ ಇತ್ತ ನಿಖಿಲ್ ಇಲ್ಲಿ ಎಸ್ ಪಿ ಆಗ್ಬಿಡೋಕಾಗ್ತಾ ಇತ್ತ ಇವ್ರು ಸಿಇಒ ಆಗಕ್ಕೆ ಆಗ್ತಾ ಇರ್ತಾ ಇಲ್ಲಿ ತಹಸೀಲ್ದಾರ್ ತಹಸೀಲ್ದಾರ್ ಅವಳ ಅಯ್ಯಮ್ಮ ಏನಮ್ಮ ಏನ್ರಿ ನಮ್ಮ ರಿಲೇಟಿವ್ ಆಗಿ ಆದ್ರಿಂದ ಎಲ್ಲ ತಳ ಸಮುದಾಯಗಳು ಜೀವನ ಪರ್ಯಂತ ನಾವು ನೆನೆಸ್ಕೋಬೇಕಾದಂತಹ ಒಂದೇ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇರೆ ಪಕ್ಷದವ್ರು ಏನಾದರೂ ಹೇಳ್ಕೊಂಡ್ಲಿ ಕಾಂಗ್ರೆಸ್ ಅವ್ರು ಅದು ಮಾಡೋರು ಕಾಂಗ್ರೆಸ್ ಲಿಸ್ಟ್ ಪದ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಡಕ್ಕೆ ಸಂವಿಧಾನವನ್ನು ಚೇಂಜ್ ಮಾಡ್ತೀನಿ ಅಂತ ಓಲ್ಟ್ ಇವತ್ತು ನಮ್ಮ ಮುಂದೆ ಇದ್ದಾರೆ ಅವರೇ ಹೇಳ್ತಾರೆ ಏಕಟ್ಟಿ ನಾವು ಅದ್ರ ಬಗ್ಗೆ ತಲೆ ಯಾವತ್ತು ಅಂಬೇಡ್ಕರ್ ಅವರ ನಮ್ಮ ಮನಸ್ಸಲ್ಲಿ ನಮ್ಮ ಮನೆಯಲ್ಲಿ ಇಟ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡುವಂಥ ವ್ಯಕ್ತಿತ್ವ ನಮ್ಮದು ಕಾಂಗ್ರೆಸ್ಸು ನಾವು ಅಂಬೇಡ್ಕರ್ ಅವರ ಕಟ್ಟ ಫಲವರ್ಸು ಅವರ ಹಿಂಬಾಲಕ್ಕ ನಾವು ಅದರಿಂದ ಇವತ್ತು ಆದಿನಾರಾಯಣ ಆದಿನಾರಾಯಣ ರಿಸರ್ವ್ ಇಲ್ಲ ಅಂದಿದ್ರೆ ಇಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗೋಲ್ಲ ಬಿಟ್ಟಿರೋಲ್ಲ ಬೇರೆ ಬಿಟ್ಟಿರೋಲ್ಲ ನಮ್ಮ ಆಣ್ಸ್ವಾಮಿ ಇದ್ರಲ್ಲಿಗೆ ಇದ್ದವ್ರೆ ಬಂಗಾರಪೇಟೆಲ್ಲ ಯಾರಿಂದ ಸಾಧ್ಯ ಆಯಿತು ಇವರು ನಮ್ಮ ರೂಪ ವ ಯಾರಿಂದ ಸಾಧ್ಯ ಇತ್ತು ಇದೆಲ್ಲ ಬಿಡಿ ಜೆ ಡಿ ಎಸ್ ಬಿ ಜೆ ಪಿ ಕುಲೂಡು ಯಾರು ನಮ್ಮ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತ ಹೊಂಟಲ್ಲ ಅವರೇ ಎಮ್ ಬಿ ಎ ಆಗಿರೋದು ಯಾರಿಂದ ಕಾರಣ ಆಯಿತು ಸಂವಿಧಾನ ಸಂವಿಧಾನದಿಂದ ಡಾಕ್ಟರ್ ಪಿ ಆರ್ ಅಂಬೇಡ್ಕರ್ ಅದ್ರಿಂದ ಅಂತ ಮಹಾನ್ ಮಾನವತಿ ಬಗ್ಗೆ ಇಡೀ ದಿವಸ ಮಾತಾಡಿದ್ರೂ ಕಮ್ಮಿ ಆಗ್ತದೆ ಮತ್ತೆ ಅಂಬೇಡ್ಕರ್ ಬಗ್ಗೆ ಏನು ಓದ್ಕೊ ಬರಬೇಕಾಗಿಲ್ಲ ಸ್ಪಾಂಟೇನಿಯಸ್ ಆಗಿ ಹೇಳೋದು ನಾವು ಸಣ್ಣ ಮಕ್ಕಳಿಂದ ನೋಡಿರೋದು ನಾವೇನು ಕೂತ್ಕೊಂತರ ಯಾವ ಥರ ನಾವು ಚಿಕ್ಕ ಹೋದ್ರಾಗ ಹೆಂಗಿತ್ತು ಆಮೇಲೆ ಹೆಂಗೆ ಚೇಂಜ್ ಆಯ್ತು ಈಗ ಚೇಂಜ್ ಆಗ್ತದೆ ಮುಂದೆ ಏನಾಗ್ತದೆ ಅಂತ ಪರಿಕಲ್ಪನೆ ಇದೇನ ಅವ್ರ ಕನಸು ಮನಸ್ಸಾಗ್ತದೆ ಕೆಲವ್ರು ಹೇಳ್ತಾರೆ ಮೀಸಲಾತಿಗೆ ತಕ್ಕಬೇಕು ಅಂತ ಏನು ಅವ್ರು ದರಿದ್ರ ಎಲ್ಲ ಬಿ ಜೆ ಪಿಯವರು ಅವರು ಜೆ ಡಿ ಎಸ್ ಅವರು ಮೀಸಲಾತಿಕ್ಕೆ ತಕ್ಕ ಯಾವತ್ತೂ ಈ ಸಮಾಜದಲ್ಲಿ ಸಮಾನತೆ ಬರಲ್ಲ ಅಲ್ ತನಕ ಮೀಸಲಾತಿ ಇರ್ಬೇಕು ಅದೇ ನಮ್ಮ ಪ್ರತಿಪಾದ ಈಗಲೀಕಾಕ್ತಿಕೆಲ್ಲ ದೊಡ್ಡ ದೊಡ್ಡ ಜಾತಿ ಅವ್ರು ಮಜಾ ಮಾಡಿಕೊಳ್ಳೋದ ಅವ್ರ ಹತ್ತಿದ್ರೆ ಬುದ್ಧಿವೆ ನಾವು ಸಮಾನವಾಗಿ ಬೆಳೆದಕ್ಕೆ ತೋಟ ನಮ್ಮ ಸಮಾಜಗಳು ಸಮಾನವಾಗಿ ನಾವು ಬೆಳೀಬೇಕಾದ್ರೆ ಬೇರೆಯವರಿಗೆ ನಾವು ಕಾಂಪ್ಲೀಟ್ ಮಾಡೋಕ್ಕಾಗ್ತದ ಅವರು ಐದು ಸಾವಿರ ನಾಲ್ಕು ನಾಲ್ಕು ಸಾವಿರ ವರ್ಷದ ಇತಿಹಾಸಗಳಿರ್ತದೆ ಎಲ್ಲ ದೊಡ್ಡ ದೊಡ್ಡ ಕೆಲಸ ಅದು ಸುಂದ್ರ ಬ್ಲಡ್ ನಮ್ಗೆ ಬೇಕಲ್ಲ ಟೈಮು ಅದರಿಂದ ಈ ದೇಶದಲ್ಲಿ ಯಾವತ್ತೂ ಸಮಾನತೆ ಬರ್ತದೆ ಆ ಸಮಾನತೆ ಬರೋ ತನಕ ನಮ್ಮ ಹೋರಾಟ ಇದೇ ಥರ ಇರಬೇಕು ನಮ್ಮ ಕೆಚ್ಚು ದೈಹ್ಯ ಸ್ಥೈರ್ಯ ಇವಾಗೆಲ್ಲ ಚೆನ್ನಾಗಿತ್ತು ಸಂಘಟನೆಗಳೆಲ್ಲ ಚೆನ್ನಾಗ್ ಅದು ಒಬ್ಬೊಬ್ಬ ಕೋಲಾರದಲ್ಲಿ ಬೆಸ್ಟ್ ನಾನಾಗಿರೋಷ್ಟೋ ಸಮ್ಮ ಮಾಡ್ತಾರೆ ನಾನಾಗಿರೋಷ್ಟೊಂದು ಅವರೆಲ್ಲರೂ ನಂಬಿ ಬಿಟ್ಕೊಂಡವ್ರೆ ಅಂತ ಏನು ಡಿ ಸಿ ವೋ ಸ್ವಲ್ಪ ಇಡೀ ಕೋಲಾರ ನಾನು ಹೇಳ್ತಾರೆ ನಾನು ಒಬ್ಬ ಹಿಂಗೆ ವರ್ಗವನು ನಾನು ಒಬ್ಬ ಅಂಬೇಡ್ಕರ್ ಅವರ ಫಾಲೋವರ್ ಅಂತ ಹೇಳ್ಕೊಂಡು ಎಲ್ಲ ಸ್ವಲ್ಪ ಕೋಆಪ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಬೇರೆಯವರಾದ್ರೆ ಕಷ್ಟ ನನಗೆ ಗೊತ್ತಿತ್ತು ಅದರಿಂದ ಇವತ್ತು ಪುಣ್ಯವಾದ ಕೆಲಸ ನೀವೆಲ್ಲ ಇದ್ದೀರಿ ಒಳ್ಳೆಯದಾಗಲಿ ಇವತ್ತು ವಿಶೇಷವಾದ ದಿವಸ ನಮ್ಮ ಸಮುದಾಯ ಭವನ ನಮ್ಮ ಸಮುದಾಯ ಕನಕ ಭವನ ಕನಕ ಭವನನೂ ಇವತ್ತೇ ಅದರದ್ದು ಉದ್ಘಾಟನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೆನೆಸ್ಕೊಂಡ ದಿನವೇ ಉದ್ಘಾಟನೆ ಇದು ನಮ್ಮ ಪುಣ್ಯವಾದ ಕೆಲಸ ಅದರಿಂದ ನಿಮಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಒಳ್ಳೆಯದಾಗ್ಲಿ ನಿಮ್ಮ ಹೋರಾಟ ನಿಮ್ಮ ಕೆಚ್ಚು ಧೈರ್ಯ ಸ್ಥೈರ್ಯ ಯಾವತ್ತೂ ಇದೇ ಥರ ಇರಲಿ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಾವೆಲ್ಲರೂ ಒಂದೇ ಅಂತ ಪ್ರತಿಭಟನೆ ಮಾಡಿ ಅವೆಲ್ಲ ಒಂದೇ ಅಂಟ ಈ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆ ಒಬ್ಬನೇ ಅವನೇ ಸರ್ವ ಸ್ವತಂತ್ರ ಈಕ್ವಾಲಿಟಿ ಸಮಬಾಳು ಸಮಪಾಳು ಇದೇ ಅಂಬೇಡ್ಕರ್ ಅವ್ರು ಮಾಡಿದಂಥ ಪ್ರತಿಪಾದನೆ ಅದನ್ನೇ ನಾವು ಪಾಲನೆ ಮಾಡ್ಕೊಂಡು ಮಾತಾಡೋದು ನಮ್ಮ ಸಂತಾನ ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ ನಾನು ಅದನ್ನು ಯಾರೇನೋ ಹೇಳ್ಕೊಂಡಿ ನಾನು ಏನು ಯಾರು ಬಂದಿರಿದ್ದರೆ ಏನು ಕಲೆ ಕೆಲಸ ನಮ್ಮ ಕೆಲಸ ನಮ್ಮ ಕರ್ತವ್ಯ ಮಾಡಬೇಕು ನಮಗೆ ಈ ಜೋರಾಗಿ ವಾಯ್ಸ್ ಇಲ್ಲ ಈ ಜೋರಾಗಿ ಮಾತಾಡ್ಬಿಟ್ರೆ ಅದೇ ಲೀಡರ್ಶಿಪ್ಪು ಆ ಆ ಗತ್ತು ಅದು ಇರ್ಬೇಕು ಹೇಳ್ತಾ ಇಲ್ಲ ನಮ್ಮ ಕೊಟ್ಟಂಥ ಕರ್ತವ್ಯ ಏನಿದೆ ನಾನು ಮಾಡಬೇಕಾದಂಥ ಕರ್ತವ್ಯ ಏನಿದೆ ಸಮಾಜವನ್ನು ಒಳ್ಳೇದು ಮಾಡೋಕ್ಕೋಸ್ಕರ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ನಮ್ಮ ಸರ್ಕಾರ ಮಾಡ್ತಾ ಇದೆ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ನಾನು ಕೈಲಾದಷ್ಟು ನನ್ನ ಕೈ ಮೀರಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಸಂದರ್ಭ ಹೇಳಿ ಇದೊಂದು ಪುಣ್ಯವಾದ ದಿವಸ ಅಂತ ದೊಡ್ಡ ಮಾನವತಾವಾದಿಯ ಅವ್ರು ನೆನೆಸ್ಕೋಬೇಕು ಅಂತ ನೀವೆಲ್ಲ ಮಾಡ್ತಾ ಇರೋ ಕಾರ್ಯಕ್ರಮ ಧುನ್ಯವಾದ ಕೆಲಸ ಈ ಕಾರ್ಯಕ್ರಮದಲ್ಲಿ ನನಗೂ ಸಹ ಭಾಗವಹಿಸ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ನನ್ನ ಧನ್ಯವಾದ ತಿಳಿಸಿ ನಾನು ಮಾತುಕಡ್ತೀನಿ ಜಯಂತ್ ಜಯ ಜಯಂತ್ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನು ಸಮಾನವಾಗಿ ಕೊಟ್ಟಿದೆ ಇವತ್ತು ಗ್ಯಾರಂಟಿ ಯೋಜನೆಗಳು ಇದಕ್ಕೆ ಒಂದು ಸಣ್ಣ ಉದಾಹರಣೆ ಹಾಗಾಗಿ ನಮ್ಮ ಸಾಹೇಬರು ಬಂದು ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಮನೆ ನ್ಯಾಷನಲ್ ಅವಾರ್ಡ್ ಪಡೆದಂತ ನಮ್ಮ ಸಿಇಒ ಸಾಹೇಬರು ಎಸ್ ಪಿ ಸಾಹೇಬರು ಮತ್ತೆ ನಮ್ಮ ನೆಚ್ಚಿನ ನಮ್ಮ ತಾಲೂಕಿನ ನಮ್ಮ ಸಿಸ್ಟರ್ ನಮ್ಮ ಯಾರು ತಹಸೀಲ್ದಾರ್ ಗೀತಾ ಮೇಡಮ್ ಅವರು ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಅದೇ ರೀತಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ನಮ್ಮ ನಾಯಕರಾದಂತ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಆರ್ ನಾರಾಯಣ್ಣ ಮತ್ತೆ ಎಲ್ಲ ನಮ್ಮ ಹಿರಿಯ ಮಿತ್ರ ನಮ್ಮ ಕಾರ್ಗಿಲ್ ಲಂಕೇಶ್ ಅವರು ರಾಮಲಿಂಗ್ ಎಲ್ಲ ನಾಯಕರಿಗೇನು ಈ ಮುಖಾಂತರ ಧನ್ಯವಾದಗಳು ಹೇಳ್ತಾ ಇದ್ವಿ ಈ ಕಾರ್ಯಕ್ರಮ ಬಂದಿರಕ್ಕೆ ಜೈ ಹಿಂದ್ ಜೈ ಭರತ್ ಹಮೇ ಬುದ್ಧಾಯ